ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ನಾನು ಇನ್ನಷ್ಟು ವಿಷಯಗಳನ್ನು ನಿಮಗೆ ತಲುಪಿಸಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಗಡಿಯಲ್ಲಿನ ಉದ್ವಿಗ್ನತೆ ಈಗ ಯುದ್ಧದ ಮಟ್ಟಿಗೆ ತಲುಪಿದೆ. ಪಾಕಿಸ್ತಾನವು ಕಾಬೂಲ್ ಮತ್ತು ಪೂರ್ವ ಆಫ್ಘನ್ ಪ್ರಾಂತ್ಯಗಳ ಮೇಲೆ ವಾಯುದಾಳಿ ನಡೆಸಿದ ನಂತರ ತಾಲಿಬಾನ್ ಸರ್ಕಾರದ ನೇತೃತ್ವದ ಆಫ್ಘನ್ ಸೇನೆ ಶನಿವಾರ ತಡರಾತ್ರಿ ಪ್ರತೀಕಾರ ದಾಳಿಗೆ ಮುಂದಾಯಿತು. DurandLine ಅನ್ನು ದಾಟಿ ಪಾಕಿಸ್ತಾನದ 7 ಸೇನಾ ಔಟ್ಪೋಸ್ಟ್ಗಳನ್ನು ನಾಶ ಮಾಡಿದೆ. ಕೆಲವು ಪ್ರದೇಶಗಳನ್ನು ವಶಪಡಿಸಿಕೊಂಡಿದೆ. ಇದು ಆಫ್ಘನ್ ರಕ್ಷಣಾ ಸಚಿವರ ಘೋಷಣೆಯಾಗಿದೆ. ಈ ದಾಳಿಯಲ್ಲಿ 58 ಪಾಕಿಸ್ತಾನಿ ಸೈನಿಕರು ಸಾವಿಗೀಡಾಗಿದ್ದಾರೆ ಎಂದು ಆಫ್ಘನ್ ಮೂಲಗಳು ಹೇಳುತ್ತಿವೆ. ಪಾಕಿಸ್ತಾನವು ಇದನ್ನು ಪ್ರಚೋದಿತ ದಾಳಿ ಎಂದು ಆರೋಪಿಸಿ ತೀವ್ರ ಪ್ರತಿ ದಾಳಿ ನಡೆಸುತ್ತಿದೆ. ಗಡಿಯುದ್ದಕ್ಕೂ ಗುಂಡಿನ ಚಕಮಕಿಗಳು ಮುಂದುವರೆದಿದ್ದು, ಹಲವಾರು ಕಡೆ ಗಡಿ ಚೆಕ್ಪೋಸ್ಟ್ಗಳು ಹಾನಿಗೊಳಗಾಗಿವೆ. ಟೋಕ್ರಾಮ್ ಮತ್ತು ಚಮಾನ್ ಗಡಿಗಳ ಮಾರ್ಗವನ್ನು ಮುಚ್ಚಲಾಗಿದೆ. ವಾಣಿಜ್ಯ ಮತ್ತು ಮಾನವೀಯ ಸಂಪರ್ಕಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿವೆ. ಎರಡೂ ರಾಷ್ಟ್ರಗಳ ಆರೋಪ ಪ್ರತ್ಯಾರೋಪಗಳಿಂದ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸುತ್ತಿದೆ. DurandLine ಎಂಬ ಗಡಿಯನ್ನು ಬ್ರಿಟಿಷರು 1893ರಲ್ಲಿ ನಿರ್ಮಿಸಿದಾಗ ಅಫ್ಘಾನಿಸ್ತಾನವು ಈ ಗಡಿಯನ್ನು ಪರಿಗಣಿಸಿರುವುದಿಲ್ಲ. ಆದರೆ ಪಾಕಿಸ್ತಾನದ ದೃಷ್ಟಿಯಿಂದ ಇದು ಪಾಕಿಸ್ತಾನದ ಗಡಿಯಾಗಿದೆ. ತಾಲಿಬಾನ್ ಸರ್ಕಾರವು ಈ ಗಡಿಯನ್ನು ಅಧಿಕೃತವಾಗಿ ಪರಿಗಣಿಸುವುದಿಲ್ಲವಾದ್ದರಿಂದ ಪಾಕಿಸ್ತಾನ ಗಡಿಯಾಚೆ ಭದ್ರತೆ ದೃಢಪಡಿಸಲು ಅಹವಾಲುಗಳನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ಗಡಿಯು ಉಗ್ರರ ಸ್ವರ್ಗ ಆಗಿ ಬಳಸಲ್ಪಡುವ ಬಗ್ಗೆ ಎರಡೂ ದೇಶಗಳು ಪರಸ್ಪರ ಆರೋಪಿಸುತ್ತಿದ್ದಾರೆ. TTP ಪಾಕಿಸ್ತಾನದೊಳಗೆ ಉಗ್ರ ಚಟುವಟಿಕೆಗಳನ್ನು ನಡೆಸಿ DurandLine ಮೂಲಕ ಅಫ್ಘಾನಿಸ್ತಾನಕ್ಕೆ ಹೋಗಿ ತಲೆಮರೆಸಿಕೊಳ್ಳುತ್ತಿದ್ದಾರೆ ಎಂದು ಪಾಕಿಸ್ತಾನ ಆರೋಪಿಸುತ್ತಿದೆ. ತಾಲಿಬಾನ್ ಸರ್ಕಾರವು TTPಗೆ ತನ್ನ ನೆಲದಲ್ಲಿ ಜಾಗ ಕೊಟ್ಟಿದೆ ಎಂದು ಆರೋಪಿಸಿ ವಿಭಿನ್ನ ಶಸ್ತ್ರಾಸ್ತ್ರ ಹಸ್ತಾಂತರ, ಗಡಿಯೊಳಗಿನ ಕದನಗಳನ್ನು ಹೆಚ್ಚಿಸುತ್ತಿವೆ. ತಾಲಿಬಾನ್ ಸರ್ಕಾರ ಈ ಆರೋಪವನ್ನು ತಿರಸ್ಕರಿಸುತ್ತದೆ. ಮಿಲಿಟೆಂಟ್ ಸಮಸ್ಯೆಗಳು ಪಾಕಿಸ್ತಾನದ ಆಂತರಿಕ ಸಮಸ್ಯೆ ಎಂದು ಹೇಳುತ್ತಿದೆ. ಪಾಕಿಸ್ತಾನವು ತನ್ನ ಗಡಿಯ ಬಲವರ್ಧನೆಗಾಗಿ ಹಲವಾರು ಔಟ್ಪೋಸ್ಟ್ಗಳನ್ನು ತಯಾರಿಸಿತ್ತು. ಅದರಲ್ಲಿ ಕೆಲವುಗಳನ್ನು ಆಫ್ಘನ್ ಭಾಷೆಯಲ್ಲಿ ತಾಕೀದಾ ವಿರೋಧಿ ಘಟಕಗಳು ಎಂದು ಗುರುತಿಸಲ್ಪಟ್ಟಿದ್ದವು. ಆಫ್ಘನ್ ಅಧಿಕಾರಿಗಳು ಈ ಔಟ್ಪೋಸ್ಟ್ಗಳನ್ನು ಗಡಿಯ ಉಲ್ಲಂಘನೆಯ ಪ್ರಯತ್ನ ಎಂದು ನೋಡುತ್ತಿದ್ದರು. ಈ ಔಟ್ಪೋಸ್ಟ್ಗಳ ಸೃಷ್ಟಿಗಳು ಗಡಿಯ ಉಲ್ಟಾ ದಾಳಿಯ ಸಾಧ್ಯತೆಯನ್ನು ಹೆಚ್ಚಿಸುತ್ತಿತ್ತು. ಇತ್ತೀಚೆಗೆ ಪಾಕಿಸ್ತಾನವು ಕಾಬೂಲ್ ಮತ್ತು ಪೂರ್ವ ಅಫ್ಘಾನಿಸ್ತಾನದ ಪ್ರಾಂತ್ಯಗಳ ಮೇಲೆ ವಾಯುದಾಳಿಗಳನ್ನು ನಡೆಸಿದ್ದು ವರದಿಯಾಗಿತ್ತು. ಆಫ್ಘನ್ ಸರ್ಕಾರವು ಇದನ್ನು ವಿರೋಧಿ ಪ್ರಚೋದನೆ ಎಂದು ಹೇಳಿಕೆ ನೀಡಿತ್ತು. ಇದರಿಂದ ಆಫ್ಘನ್ ಸರ್ಕಾರದ ಹಕ್ಕು ಪ್ರತಿಕ್ರಿಯೆ ನೀಡುವ ನಿರ್ಧಾರಕ್ಕೆ ಒತ್ತಡ ಉಂಟಾಗಿತ್ತು. ಆಗಸ್ಟ್ 21ರಲ್ಲಿ ಅಮೆರಿಕ ನ್ಯಾಟೋ ಪಡೆಗಳನ್ನು ಅಫ್ಘಾನಿಸ್ತಾನದಿಂದ ಹಿಂಪಡೆದ ಸಂದರ್ಭದಲ್ಲಿ ತಾಲಿಬಾನ್ ಪುನಃ ಅಫ್ಘಾನಿಸ್ತಾನ ಅಧಿಕಾರವನ್ನು ಪಡೆದುಕೊಂಡಿತ್ತು. ಈ ಬದಲಾವಣೆ ಶಾಂತಿ ಸಂಧಾನ, ಉಗ್ರರ ನಿರ್ವಹಣಾ ವ್ಯವಸ್ಥೆ ಹಾಗೂ ಗಡಿಯತ್ತ ಭದ್ರತೆಯ ಬಗ್ಗೆ ಹೊಸ ಪ್ರಶ್ನೆಗಳನ್ನು ಎತ್ತಿತ್ತು.
ಪಾಕಿಸ್ತಾನ ಸರ್ಕಾರವೂ ಕೂಡ ಡುರಾಂಡ್ ಲೈನ್ನ ಬಗ್ಗೆ ಆತಂಕಕ್ಕೆ ಒಳಗಾಗಿತ್ತು. 2025ರ ಅಕ್ಟೋಬರ್ ಮೊದಲ ವಾರದಲ್ಲಿ ಪಾಕಿಸ್ತಾನವು ಕೆಲವು ವರದಿಗಳ ಪ್ರಕಾರ ಕಾಬೂಲ್, ಕೋಸ್ಟ್, ಜಲಾಲಾಬಾದ್ ಮುಂತಾದ ಪ್ರದೇಶಗಳಲ್ಲಿ ವಾಯುದಾಳಿಯನ್ನು ನಡೆಸಿತ್ತು. ಇದಕ್ಕೆ ಪ್ರತಿಯಾಗಿ ಆಫ್ಘನ್ ಸೇನೆ DurandLine ದಾಟಿ ಪಾಕಿಸ್ತಾನದ ಔಟ್ಪೋಸ್ಟ್ಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿದವು. ರಾತ್ರಿಯ ವೇಳೆ ಏಕಕಾಲದಲ್ಲಿ ದಾಳಿಯನ್ನು ನಡೆಸಿ ಪಾಕಿಸ್ತಾನದ 58 ಸೈನಿಕರನ್ನು ಕೊಂದಿದ್ದೇವೆ ಎಂದು ಘೋಷಿಸಿತ್ತು. ಆದರೆ ಪಾಕಿಸ್ತಾನ ಸರ್ಕಾರವು ಕೇವಲ 23 ಸೈನಿಕರ ಸಾವುಗಳನ್ನು ಮಾತ್ರ ಬಹಿರಂಗಪಡಿಸುತ್ತಿದೆ. ಸ್ನೇಹಿತರೆ, ಪಾಕಿಸ್ತಾನವು ಯುದ್ಧದ ವಿಷಯದಲ್ಲಿ ಯಾವಾಗಲೂ ಸುಳ್ಳನ್ನೇ ಹೇಳುತ್ತಾ ಬರುತ್ತದೆ. ಇದಕ್ಕೆ ಸಾಕ್ಷಿ ಆಪರೇಷನ್ ಸಿಂಧೂರ್ ಟೈಮಿನಲ್ಲಿ ಪಾಕಿಸ್ತಾನ ಒದೆ ತಿಂದರೂ ಗೆಲುವಿನ ಸಂಭ್ರಮಾಚರಣೆಯನ್ನು ನಡೆಸಿತ್ತು. ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಕೂಡ ಆಗಿದ್ದವು. ಗಡಿ ಸಂಘರ್ಷ ನಡೆಯುವ ಹೊತ್ತಿನಲ್ಲಿ ಎರಡು ದೇಶಗಳು ತಮ್ಮ ಹೇಳಿಕೆಯನ್ನು ಹೊರಹಾಕಿದ್ದು, ನಾವು ಗಡಿ ಯುದ್ಧದ ಘಟನೆಗಳನ್ನು ಶಾಂತ ವಾತಾವರಣದಲ್ಲಿ ನೋಡಲಾರೆವು, ಪ್ರತ್ಯುತ್ತರವೇ ನಮ್ಮ ಹಕ್ಕು ಎಂದು ಆಫ್ಘನ್ ಮತ್ತು ಪಾಕಿಸ್ತಾನಗಳು ಹೇಳಿವೆ. ಗಡಿಯ ಕೆಲ ಕಡೆಗಳಲ್ಲಿ ಗುಂಡಿನ ಚಕಮಕಿ ಇನ್ನೂ ಮುಂದುವರೆದಿದೆ. ಕ್ರಾಮ್ ಮತ್ತು ಚಹಾನ್ ಮುಂತಾದ ಪ್ರಮುಖ ವಾಣಿಜ್ಯ ಗಡಿಗಳನ್ನು ಮುಚ್ಚಲಾಗಿದೆ. ಆಫ್ಘನ್ ಜನರು ಪಾಕಿಸ್ತಾನದ ಸಾರಿಗೆ ಮತ್ತು ವಸ್ತುಗಳ ಮೇಲೆ ಅವಲಂಬಿತವಾಗಿದ್ದರು. ಪಾಕಿಸ್ತಾನದ ಗಡಿಯ ಭಾಗದಿಂದ ಸಾಮಗ್ರಿಗಳು ತಲುಪುತ್ತಿದ್ದವು. ಶರಣಾರ್ಥಿಗಳು ಮತ್ತು ಗಡಿಯ ಹತ್ತಿರದ ಮನೆಗಳನ್ನು ಬಲವಂತವಾಗಿ ಸ್ಥಳಾಂತರಗೊಳಿಸಲಾಗುತ್ತಿದೆ. ಆಫ್ಘನ್ ಪಾಕಿಸ್ತಾನದ ವಿರುದ್ಧ ತಮ್ಮ ಅಗ್ರಮಾನ ಹಕ್ಕು ಉಳಿಸುವ ಹೋರಾಟವನ್ನು ಘೋಷಿಸಿದೆ. ಪಾಕಿಸ್ತಾನ ತಾಲಿಬಾನ್ ಸರ್ಕಾರವು TTP ಗುಂಪುಗಳನ್ನು ಆಶ್ರಯಿಸುತ್ತಿದೆ ಎಂಬ ಅಭಿಪ್ರಾಯವನ್ನು ಮುಂದಿಟ್ಟಿದ್ದು, ಗಡಿ ನಿರೋಧಕ್ಕಾಗಿ ಕದನವನ್ನು ಮುಂದುವರೆಸಿದೆ. ಪಾಕಿಸ್ತಾನವು ತನ್ನ ಪರವಾಗಿ 200ಕ್ಕೂ ಹೆಚ್ಚು ಉಗ್ರರನ್ನು ಕೊಂದಿದ್ದೇವೆ ಎಂದು ಹೇಳಿಕೆ ನೀಡುತ್ತಿದೆ. ಅಫ್ಘಾನಿಸ್ತಾನ ಸರ್ಕಾರವು ಪಾಕಿಸ್ತಾನದ 58 ಸೈನಿಕರ ಸಾವುಗಳನ್ನು ಬಹಿರಂಗಗೊಳಿಸುತ್ತಿದೆ. ಪಾಕಿಸ್ತಾನದಲ್ಲಿ ಹೆಚ್ಚು ಔಟ್ಪೋಸ್ಟ್ಗಳು ನಾಶವಾಗಿದೆ. ಆಫ್ಘನ್ ಸರ್ಕಾರವು ತನ್ನ ಕಾರ್ಯಾಚರಣೆಯನ್ನು ಕ್ಷಣಿಕವಾಗಿ ಸ್ಥಗಿತಗೊಳಿಸಿದ್ದು, ಶಾಂತಿಪೂರ್ಣ ಪರಿಹಾರಕ್ಕೆ ಮುಕ್ತತೆ ವಹಿಸುತ್ತಿದೆ. ಕತಾರ್ ಮತ್ತು ಸೌದಿ ಅರೇಬಿಯಾಗಳು ಮಧ್ಯಸ್ಥಿಕೆಯನ್ನು ವಹಿಸಿದೆ. ಆದರೂ ಮಧ್ಯರಾತ್ರಿ ಹೋರಾಟಗಳು ಇನ್ನೂ ಸಡಿಲವಾಗಿ ಮುಂದುವರೆದಿವೆ ಎಂಬ ವರದಿಗಳು ಬರುತ್ತಿದೆ. ಈ ಯುದ್ಧವು ತಾಲಿಬಾನ್ ಸರ್ಕಾರದ ಸ್ವಾವಲಂಬನೆ ಹಾಗೂ ಪ್ರಭಾವದ ದಿಕ್ಕಿನಲ್ಲಿ ಒಂದು ಪರೀಕ್ಷೆಯಾಗಿದೆ. ಪಾಕಿಸ್ತಾನ ಸರ್ಕಾರ ತನ್ನದೇ ದೇಶದ ಕೆಲವು ರಾಜ್ಯಗಳಿಂದ ಎದುರಿಸುತ್ತಿರುವ ಪ್ರತಿಭಟನೆಗಳಲ್ಲದೆ ಗಡಿಗಳಲ್ಲೂ ಯುದ್ಧದ ಪರಿಸ್ಥಿತಿಯನ್ನು ನಿರ್ಮಿಸಿಕೊಂಡಿದೆ. TTP ಇಲ್ಲದೇ ಇದ್ದರೂ ಆಫ್ಘನ್ ಪಾಕ್ ಗಡಿಯ ಈ ಯುದ್ಧಕ್ಕೆ ವೇದಿಕೆಯಾಗಿದೆ. ಈ ಘಟನೆಗಳು ದಕ್ಷಿಣ ಏಷ್ಯಾದ ಭದ್ರತೆ ಪರಿಸ್ಥಿತಿಯನ್ನು ಗಂಭೀರವಾಗಿ ತೋರಿಸುತ್ತದೆ. DurandLine ಮೂಲಕ ನಡೆದ ಗಡಿ ದಾಳಿ ಮತ್ತು ಪ್ರತೀಕಾರವು ತೀವ್ರ ಶತ್ರುತ್ವವನ್ನು ಹೆಚ್ಚಿಸಿವೆ. ಎರಡು ರಾಷ್ಟ್ರಗಳ ಮಧ್ಯೆ ಸಂಪೂರ್ಣ ಯುದ್ಧದ ಆತಂಕವನ್ನು ಉಂಟು ಮಾಡುತ್ತಿದೆ. ಪಾಕಿಸ್ತಾನ ಮತ್ತು ಆಫ್ಘನ್ ಸೇನೆಗಳ ನಡುವೆ ಭದ್ರತಾ, ರಾಜಕೀಯ ಮತ್ತು ಮಾನವೀಯ ತೀವ್ರ ಘರ್ಷಣೆಗಳು ಹೆಚ್ಚುತ್ತಿದ್ದು, ಸಾಮಾನ್ಯ ನಾಗರಿಕರು ಇದರ ಪ್ರಮುಖ ಬಲಿಯಾಗಿದ್ದಾರೆ.
ವಾಣಿಜ್ಯ ಮಾರ್ಗಗಳು ಮುಚ್ಚಲ್ಪಟ್ಟಿದ್ದು, ಸರಬರಾಜು ಹಾಗೂ ಆಹಾರ ಸಾಮಗ್ರಿಗಳ ಲಭ್ಯತೆಗಳಿಲ್ಲದೆ ತೊಂದರೆ ಉಂಟಾಗುತ್ತಿದೆ. ಈ ದಾಳಿ ಮತ್ತು ಪ್ರತೀಕಾರದ ದಾಳಿ ಸುತ್ತಲೂ ಮಾಧ್ಯಮಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ರಾಜ್ಯಗಳು ಗಮನ ಹರಿಸಿದ್ದು, ಮಧ್ಯಸ್ಥಿಕೆ ಮತ್ತು ಶಾಂತಿ ಪ್ರಕ್ರಿಯೆಗೆ ಒತ್ತಾಯ ಮಾಡುತ್ತಿದ್ದಾರೆ. ಅಂತಾರಾಷ್ಟ್ರೀಯ ಸಮುದಾಯ ದುಬೈ ನೇತೃತ್ವದ ಈ ವಿಷಯದಲ್ಲಿ ಭಾರತವು ಅಫ್ಘಾನಿಸ್ತಾನದ ಸ್ಥಿರತೆ ಮತ್ತು ಭದ್ರತೆಗೆ ಮಹತ್ವ ನೀಡುತ್ತಿದೆ. ಗಡಿ ಸಂಘರ್ಷಗಳು ಪ್ರದೇಶದ ಶಾಂತಿ, ವಾಣಿಜ್ಯ ಮತ್ತು ನಾಗರಿಕ ಸುರಕ್ಷತೆಗೆ ಅಪಾಯವನ್ನು ಉಂಟುಮಾಡುತ್ತವೆ. ಭಾರತವು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ಗಡಿ ನಿಬಂಧನೆಗಳನ್ನು ಅಂತಾರಾಷ್ಟ್ರೀಯ ಮಾನ್ಯತೆಯ ಪ್ರಕಾರ ನಿರ್ವಹಿಸುವುದು ಅಗತ್ಯವಿರುವುದನ್ನು ಒತ್ತಾಯಿಸುತ್ತಿದೆ. ಉಗ್ರ ಸಂಘಟನೆಗಳಿಗೆ ಬೆಂಬಲ ನೀಡಬಾರದು ಎಂದು ಭಾರತ ಪುನಃ ಹೇಳುತ್ತಿದೆ. ಭಾರತವು ಗಡಿ ಸಂಘರ್ಷಗಳು ಸಂಧಾನದ ಮಾರ್ಗದಲ್ಲಿ ಶಾಂತಿಪೂರ್ವಕ ಮಾತುಕತೆಗಳಲ್ಲಿ ಮಾತ್ರ ಸಾಧ್ಯ, ಮಧ್ಯಸ್ಥಿಕೆಯ ಯತ್ನಗಳು, ವಿಶ್ವ ಸಮುದಾಯದ ಒತ್ತಡ ಹಾಗೂ ಸಂವಾದದಿಂದ ತೀರ್ಮಾನ ಕೈಗೊಳ್ಳಬೇಕು ಎಂದು ಹೇಳುತ್ತಿದೆ. ಭಾರತವು ಗಡಿ ಉಲ್ಲಂಘನೆ ಮತ್ತು ಹಲ್ಲೆಗಳನ್ನು ತೀವ್ರವಾಗಿ ಖಂಡಿಸುತ್ತದೆ, ಶಾಂತಿ ಮತ್ತು ಸ್ಥಿರತೆಯ ಹಕ್ಕುಗಳನ್ನು ಮಹತ್ವ ನೀಡುತ್ತದೆ ಮತ್ತು ಪರಿಸ್ಥಿತಿಯನ್ನು ರಾಜಕೀಯ, ಮಾನವೀಯ ದೃಷ್ಟಿಯಿಂದ ಶಾಂತಿಪೂರ್ವಕವಾಗಿ ಪರಿಹರಿಸಿಕೊಳ್ಳಬೇಕು ಎಂದು ಒತ್ತಾಯ ಮಾಡುತ್ತಿದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.